ದಾಂಡೇಲಿಯ hasanmalaದಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಶ್ರೀಕೃಷ್ಣ ದೇವಸ್ಥಾನದ ಉದ್ಘಾಟನೆ. dandeli ನಗರದ ಸಮೀಪದಲ್ಲಿರುವ hasanmalaದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶ್ರೀಕೃಷ್ಣ ದೇವಸ್ಥಾನದ ಉದ್ಘಾಟನೆ ಮತ್ತು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯು ಇಂದು ಗುರುವಾರ ಸಂಭ್ರಮ ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಇಂದು ಮಧ್ಯಾಹ್ನ 12:15 ಸುಮಾರಿಗೆ ಶ್ರೀ ದೇವರ ಮೂರ್ತಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ, ಅಭಿಷೇಕ, ಮಹಾಪೂಜೆ ಕಾರ್ಯಕ್ರಮವು ಆರಂಭಗೊಂಡಿತು. ಮಹಾಪೂಜೆಯಾದ ಬಳಿಕ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಲಿದೆ. ಬುಧವಾರದಿಂದ ಆರಂಭಗೊಂಡಿರುವ ಪೂಜಾ ಕಾರ್ಯಕ್ರಮವು ಇಂದು ಸಂಜೆ ಸಂಪನ್ನಗೊಳ್ಳಲಿದೆ. ಪೂಜಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದ ಯಶಸ್ಸಿಗೆ ಶ್ರೀ ಕೃಷ್ಣ ದೇವಸ್ಥಾನ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು, ಮಹಿಳಾ ಮಂಡಳ, ಯುವಕ ಮಂಡಳ, ಯುವತಿ ಮಂಡಳದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸುತ್ತಿದ್ದಾರೆ.
ನೀಲಕಂಠಂ ಪಿಂಚ ವಿರಾಜಮಾನಂ ಇಂದುಶೇಖರಂ ತ್ರಿನೇತ್ರಂ ಸಾಂಗಂ ಸಾಯುಧ ಸವಾಹನ ಸಗಣಪತ್ನೀಕಂ ಮೃಗವ್ಯಾಧಾದಿನಾಮಾನಂ. ಓಂ ವಿಷ್ಣೋರ್ನುಕಂ ವೀರ್ಯಾಣ್ ಪ್ರವೋಚಯ್ಯ ಪಾರ್ಥಿವಾನಿ ಮಿಮಮಿ ರಜಾಗುಂ ಸಿಯೋಸ್ಕಭಾಯದುತ್ತರಗುಂ ತದಸ್तं ವಿಚಕ್ರಮಾಣಸ್ತ್ರೇದೋರುಗಾಯಃ ತದಸ್ಯ ಪ್ರಿಯಮಭಿಪಾತೋಷ ನರೋ ಯತ್ರ ದೇವಯವೋ ಮದಂತಿ ಉರುಕ್ರಮಸ್ಯ ಸೈ ಬಂಧುರಿತ್ತಾಃ ವಿಷ್ಣೋ ಪದೇ ಪರಮೇ ಮಧ್ವ ಉತ್ಸಹ ಪ್ರತದ್ವಿಷ್ಣುಸ್ತವತೆ ವೀರ್ಯಾಯ ಮೃಗೋ ನ ಭೀಮಕುಚರೋ ಗಿರಿಷ್ಟಾಃ ಯಸ್ಯೋರುಷು ತ್ರಿಷು ವಿಕ್ರಮಣೇಷು ಅಧೀಕ್ಷ್ಯन्ति ಭುವನಾನಿ ವಿಶ್ವಾ ಪರೋ ಮಾತ್ರಯಾ ತನುವಾ ವೃಧಾನ ನ ತೇ ಮಹಿತ್ವम् ಅನ್ವಶ್ನುವಂತಿ ಉಭೇ ते ವಿದ್ಮರಜಸಿ ಪೃಥಿವ್ಯಾ ವಿಷ್ಣೋ ದೇವತ್ವಂ ಪರಮಸ್ಯ ವಿತ್ಸೆ ವಿಚಕ್ರಮೇ ಪೃಥಿವೀಮೇಶ ಏತಾಂ ಕ್ಷೇತ್ರಾಯ ವಿಷ್ಣು. ಸ್ತೋತ್ರ ಜಪಾರ್ಚನ ಪ್ರಣತಿಭಿರ್ಯೇ ಸಂಶ್ರಯन्ते ಗ್ರಹ ಸುದ್ದಿಶಂ ಪ್ರದಿಶन्तु ಧರ್ಮನಿರತಾಸ್ತೇಭ್ಯೋ ನಭಶ್ಚಾರಿಣಃ. ಆಯುಷ್ಯಂ ಧನಮಕ್ಷಯಂ ಶುಭಕರಂ ಸೌಭಾಗ್ಯಮರ್ತಂ ಯಶ ಸಾಮರ್ಥ್ಯಂ ಗುಣಸಂಪದಂ ರಿಪುಜಯಂ ಶ್ರೇಯೋ ಮಹಾಮಂಗಲಂ. ವಸಿಷ್ಠಗಾರ್ಗ್ಯಾದಿಮಹರ್ಷಿಭಿರ್ದತ್ತ ಶುಭಲಗ್ನ ಇಷ್ಟಾಂಶೇ ಮುಹೂರ್ತೆ ಅದ್ಯ.
ಬಹಳ ವರ್ಷಗಳ ಕನಸು.
ಹೌದೌದು ಸರ್.
ಆಗಿರುವಂತಹ ಸುಸಂದರ್ಭ.
ಬಹಳ ವರ್ಷಗಳ ಕನಸಾಗಿತ್ತು ನಮ್ಮ ಇದು hasanmala ಗ್ರಾಮದಲ್ಲಿ ಒಂದು ಕೃಷ್ಣ ದೇವಸ್ಥಾನ ಆಗಬೇಕಂತೂ. ಇದು ಗೌಳಿ hasanmala Krishna ದೇವಸ್ಥಾನ ಗೌಳಿವಾಡ ಅಂತ ಇದೆ ನಮ್ಮಲ್ಲಿ hasanmalaದಲ್ಲಿ. ಇಲ್ಲಿ ಭಾಳ ಜನರ ಕನಸಿತ್ತು, ಭಾಳ ಕೃಷ್ಣ ದೇವಸ್ಥಾನ ಆಗ್ಬೇಕಂತೇಳಿ. ಭಾಳ ಎಲ್ಲ ನಮ್ಮ ಊರಿನ ಜನರು ಶ್ರಮಪಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಇಷ್ಟು ಹರ್ಷದಲ್ಲಿದ್ದಾರೆ ಅಂದರೆ ನನಗೆ ಅದಕ್ಕೆ ಹೇಳಲಿಕ್ಕೆ ನನಗೆ ಆಗ್ತಾ ಇಲ್ಲ, ಅಷ್ಟು ಖುಷಿಲಿಂದ ಇದ್ದಾರೆ. ಸುಮಾರು 3ರಿಂದ 4 ಸಾವಿರ ಭಕ್ತರು ಇವತ್ತು ಬರೋ ನಮಗೆ ಇದಿದೆ, ಆಸೆ ಇದೆ ದೇವರ ದರ್ಶನಕ್ಕೆ. ಮತ್ತು ನಮ್ಮ ಎಲ್ಲ ಕಮಿಟಿ ವತಿಯಿಂದ ಎಲ್ಲರಿಗೂ ನಮ್ಮ ಆರ್ಥಿಕ ಸ್ವಾಗತ ಹೇಳಲಿಕ್ಕೆ ಬಯಸ್ತೇನೆ ನಾನು. ನಮ್ಮ dandeliಯ ಜನತೆಗಾಗಲಿ, ನಮ್ಮ ತಾಲೂಕಿನ ಜನತೆಗಾಗಲಿ, ನಮ್ಮ ದೇವಸ್ಥಾನಕ್ಕೆ ಬಂದು ದೇವರ ಕೃಪಾಪಾತ್ರರಾಗಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.